ಹೇಗಿದೆ ಹೆಲ್ತ್ ಎಲ್ಲ?
ಎಲ್ಲ ನಾರ್ಮಲ್ ಆಗಿದೆ, ಚೆನ್ನಾಗಿದೆ.
ಪೆಂಡೆಂಟ್ ಇದೆಯಲ್ಲ, ಇದೇ ತುಂಬ ಮಸ್ತು. ಈ ಪೆಂಡೆಂಟೇ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಒಂದು ಫಾರ್ಟಿ ಫೈವ್ ಗ್ರಾಮ್ಸ್ ಏನೋ ಇದೆ ಪೆಂಡೆಂಟು. ಇದು ನಾನು ಅವಾಗಲೇ ಹೇಳಿದೆ ಒಂದು ಆಶ್ಚರ್ಯದ ವಿಷಯ ಏನಪ್ಪ ಅಂದರೆ, ಇವತ್ತು ನಾನು ಒಳಗಡೆ ಬರ್ತಿದ್ದಂಗೆ ನನ್ನ ಮೈದ್ನ ಫಸ್ಟ್ ಟೈಮ್ ಎಗ್ ರೈಸ್ ತಿಂತೀರಾ ಅಂತ ಕೇಳಿದ್ರು.
ಕಮ್ ಅಂತ ಅಲ್ವಾ ಇವಾಗ?
ಎಲ್ಲ ಈಸಿ ರೆಸಿಪಿ ಗೊತ್ತು, ಆದ್ರೆ ನಾನು ಮಾಡಲ್ಲ.
ಹಾಂ, ಯಾಕೆ ಯಾಕೆ?
ಹೇಳ್ಕೊಡ್. ಹಾ, ಹೆಡ್ ಕುಕ್ಕು ನಾನು, ಬರೀ ಹೇಳೋದು ಮಾತ್ರ.
ನೋಡಿ, ಇದು ಪ್ಯಾಟರ್ನ್ ಹಿಂದೆಗಡೆ ಹೊಲ್ಸ್ಕೊಂಡಿರೋದು. ಕೃತಿಕಾಗೆ ಯಾವ ಸ್ಯಾರಿ ತಗೊಳ್ಳೋಣ ಅಂತ ನಂಗೆ ತುಂಬ ಕನ್ಫ್ಯೂಷನ್ ಆಗ್ತಿದೆ. ಸೊ ಮತ್ತೆ ಏನು ಮಾಡ್ತಾ ಇದ್ದೀರಾ?
ಇದು ವೆಜ್ ಫ್ರೈಡ್ ರೈಸ್. ಬಿಡಬೇಕು, ಅಳ್ಳಾಡಿಸ್ಬಾರ್ದು. ಓ, ಜಾಸ್ತಿ ದಪ್ಪ ಮಾಡ್ಬಿಟ್ಟಿದ್ಯಾ?
ಹಾಯ್ ಗಾಯ್ಸ್, ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಮೇನ್ ಆಗಿ ಏನಪ್ಪ ಅಂದರೆ, ಆಲ್ರೆಡಿ ಟ್ಯಾ ನೋಡಿರ್ತೀರಾ. ಸೊ ಇವತ್ತು ಬಂದು ನಾವು seemantha preparation, ಅಂದರೆ ನಮ್ಮ ಮನೆಯಿಂದ seemantha preparation, ಅಲ್ಲಿಗೆ ಹೋದ್ಮೇಲೆ ಇನ್ನೊಂದಿರುತ್ತೆ. ಸೊ ಸೀಮಂತಕ್ಕೆ ಪ್ಯಾಕಿಂಗ್ ಆ್ಯಂಡ್ ಏನೆಲ್ಲ ವಸ್ತುಗಳನ್ನ ತೊಗೊಂಡಿದ್ದೀವಿ ಅದೆಲ್ಲನೂ ಕೂಡ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಎಲ್ಲ ಪ್ರಿಪೇರ್ ಮಾಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಸೀಮಂತ ಬಂದು ಇನ್ನೊಂದು ಟೂ ಡೇಸಲ್ಲಿ ಸೀಮಂತ, ಸಂಡೇ ಬಂದು ಸೀಮಂತ ಇರುತ್ತೆ. ಸೊ ನಾವು ಇವತ್ತೇ ಫ್ರೈಡೇನೇ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಬೇಗನೆ ಹೋಗಬೇಕಿತ್ತು, ಬಟ್ ಪುನೀತ್ಗೆ ಮೀಟಿಂಗ್ ಮೀಟಿಂಗ್ ಅಂತ ಅಂದ್ಕೊಂಡು ಇವಾಗಲೂ ಮೀಟಿಂಗಲ್ಲೇ ಕೂತಿದ್ದಾರೆ. ನಾನು ಇನ್ನೇನು ಮಾಡಿ, ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಅವ್ರ ಮೀಟಿಂಗ್ ಮುಗಿಸ್ಕೊಂಡು ಹೊರಡೋದೇನೆ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೂ ಪ್ಯಾಕಿಂಗ್ ಆಲ್ಮೋಸ್ಟ್ ಮುಗ್ದಿದೆ, because ಅವ್ರ ಮೀಟಿಂಗಲ್ಲಿ ಇದ್ದಿದ್ದ ಕಾರಣ ನಾನು ಅಲ್ಲಿ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಅಲ್ಲೇ ಮೇನಾಗಿ ಪ್ಯಾಕ್ ಮಾಡಿದ್ದು, ಬಟ್ ಅಲ್ಲೇನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಪ್ಯಾಕಿಂಗ್ ಮಾಡಬೇಕಾದ್ರೆ. ಹಾಗೆ ತೋರಿಸ್ತೀನಿ ಏನೆಲ್ಲ ತಗೊಂಡಿದ್ದೀನಿ. ಆ್ಯಂಡ್ ನನ್ನ ಸೀರೆ ಬ್ಲೌಸ್ ಹೊಲ್ದು ಬಂದಿದೆ, ಸೊ ಆ ಬ್ಲೌಸ್ನು ಕೂಡ ತೋರಿಸ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನೂ ಒಳ್ಳೆ ಒಳ್ಳೆ ಸುದ್ದಿಗಳು ಮುಂದೆಗಡೆ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ಬರೋದಿದೆ ನಮ್ಮ ಜೀವನದಲ್ಲಿ. ಸೊ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಆ್ಯಂಡ್ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಪ್ಯಾಕಿಂಗ್ ಇಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ನನ್ನ ಪ್ಯಾಕಿಂಗ್ ಆಗಿದೆ. ಇದು ಬಂದು ನನ್ನ ಮೇಕಪ್ ಮತ್ತು ಇದೆಲ್ಲ ಕ್ರೀಮ್ಸ್ ಆ್ಯಂಡ್ ಹೇರ್ ಕೇರ್ ಅದೆಲ್ಲ ಇದರೊಳಗಿದೆ. ಹಾಗೂ ಇಲ್ಲಿ ನೋಡಿದ್ರೆ ಸೊ ಇದು ಬಂದು ಲಕ್ಷಿತ್ ಹಾಗೂ ಸಿಂಬಾ ಮತ್ತು ಪುನೀತ್, ಇವ್ರು ಮೂರು ಜನದ ಬಟ್ಟೆ ಇಲ್ಲಿಟ್ಟಿದ್ದೀನಿ. ಆ್ಯಂಡ್ ನನ್ನ ಬಟ್ಟೆಗಳನ್ನ ನಾನು ಇಲ್ಲಿಟ್ಕೊಂಡಿದ್ದೀನಿ. ಸೊ ಇದು ಬಂದು ನನ್ನ ಬಟ್ಟೆ. ಎಸ್, ಆ್ಯಂಡ್ ಇದು ಬಂದು ಸ್ಯಾರಿ ಗೈಸ್. ಸೊ ಇದೇ ಬಂದು ಸೀರೆ. ಇದು ಇಲ್ಲಿ ಯಾಕೆ ಹಿಂಗೆ ಈ ಕಲರಲ್ಲಿ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ಇದು ಬಂದು ರಾಣಿ ಪಿಂಕ್ ಕಲರಲ್ಲಿ ಸೀರೆ. ಆ್ಯಂಡ್ ಇದು ಬ್ಲೌಸ್. ಬ್ಲೌಸ್ ಹೊಲ್ದು ಕೊಟ್ಬಿಟ್ರು ಹಂಗೆ ಫೋರ್ ಡೇಸ್ ಮುಂಚೆ ಕೊಟ್ಟಿದ್ದು, ಆದರೆ ತುಂಬ ಚೆನ್ನಾಗಿ ಹೊಲ್ದು ಕೊಟ್ಟಿದ್ದಾರೆ ನೋಡಿ. ಇದು ಪ್ಯಾಟರ್ನ್ ಹಿಂದೆಗಡೆ ಹೊಲ್ಸ್ಕೊಂಡಿರೋದು, ಹಾಕೊಂಡಾಗ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿಯಾಗಿ ಕಾಣುತ್ತೆ ಏನು ಎತ್ತ ಅಂತ. ಇದು ಬ್ಲೌಸ್. ಓಕೆ, ಇಷ್ಟೇ ಗೈಸ್, ಇಷ್ಟೇ.
ಸೊ ಆಲ್ಮೋಸ್ಟ್ ನನ್ನ ನಂದು ಮತ್ತು ನನ್ನ ಮಕ್ಕಳದು ಹಾಗೂ ನನ್ನ ಗಂಡಂದೆಲ್ಲ ರೆಡಿ ಇದೆ. ಆ್ಯಂಡ್ ಜ್ಯುವೆಲ್ರಿ ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ಸೊ ಸೀರೆ ಪಿಂಕ್ ಕಲರ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಂತ ಜ್ಯುವೆಲ್ರಿನ ಮೊನ್ನೆ ಹೋಗಿದ್ವಲ್ಲ, ಫ್ರೈಡೇ ಹೋಗಿದ್ವಿ ಮಮ್ಮಿ ಮನೆಗೆ. ಫ್ರೈಡೇ ಸ್ಯಾಟರ್ಡೇ ಹೋಗಿ ಬ್ಯಾಂಕಿಂದ ಒಡವೆಗಳನ್ನ ತೊಗೊಂಬಂದು ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ. Because ನಾನು ಯಾವುದೇ ಗೋಲ್ಡ್ ಆಗಲಿ ನಾನು ಇಲ್ಲೂ ಇಡೋದಿಲ್ಲ ಆ್ಯಂಡ್ ಮಮ್ಮಿ ಮನೆಯಲ್ಲೂ ಇಡೋದಿಲ್ಲ. ಆದಷ್ಟು ನಾವು ಬ್ಯಾಂಕಲ್ಲೇ ಇಡ್ತೀವಿ. ಏನಾದರೂ ಈ ಥರ ಬೇಕು ಅಂದಾಗ ಒಂದು ದಿವಸ ಮುಂಚೆ ಹೋಗ್ಬಿಟ್ಟು ತೊಗೊಂಬಂದ್ಬಿಡ್ತೀವಿ, ನೋಡ್ಕೊತೀವಿ, ಡೇಟ್ ಗೊತ್ತಾಗುತ್ತಲ್ವ ಯಾವಾಗ ಬೇಕಾಗುತ್ತೆ ಅಂತ. ಸೊ ನಾನು ಸೀಮಂತಕ್ಕೆ ಯಾವ ಜ್ಯುವೆಲ್ರಿನ ಹಾಕ್ಕೊತಾ ಇದ್ದೀನಿ ಅಂದರೆ ಇದು ಇದು ತುಂಬಾ ಬ್ಯೂಟಿಫುಲ್ ಆದಂಥ ನಮ್ಮ ಮಮ್ಮಿದಿದು, ನಂದಲ್ಲ ಇದು. ಇದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದೆ? ಇದು ತುಂಬ ಜನ ಕೇಳಿದ್ದೀರಾ, ನೋಡಿದ್ದೀರಾ, <laughs> ಇಷ್ಟಪಟ್ಟಿದ್ದೀರಾ. ಈ ಪೆಂಡೆಂಟ್ ಸಖತ್ತಾಗಿದೆ ಗೈಸ್. ಈ ಪೆಂಡೆಂಟ್ ಇದೆಯಲ್ಲ, ಇದೇ ತುಂಬ ಮಸ್ತು. ಈ ಪೆಂಡೆಂಟೇ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಒಂದು ಫಾರ್ಟಿ ಫೈವ್ ಗ್ರಾಮ್ಸ್ ಏನೋ ಇದೆ ಪೆಂಡೆಂಟು. ಇದು ಕಂಪ್ಲೀಟಾಗಿ ಹಾರನೇ ಒಂದು fifty five to sixty grams ಏನೋ ಇದೆ. ಸಿಕ್ಸ್ಟಿ ಗ್ರಾಮ್ಸೇ ಅನ್ಕೋತೀನಿ. ಇದೊಂದು ಹತ್ತು ಗ್ರಾಮ್ ಏನೋ ಬರುತ್ತೆ ಈ ಗುಂಡುಗಳು ಇಲ್ಲಿ. ಸೊ ಇದು ನಮ್ಮಮ್ಮ ಅವ್ರ ಆ್ಯನಿವರ್ಸರಿಗೆ ಒಂದ್ಸತಿ ಮಾಡಿಸ್ಕೊಂಡಿದ್ದು. ಸೊ ಈ ಸೀರೆ ಮೇಲೆ ಚೆನ್ನಾಗಿ ಹೋಗುತ್ತೆ ಅಂತ, ಇನ್ಫ್ಯಾಕ್ಟ್ ಈ ಬ್ಲೌಸ್ ಜೊತೆ ಕೂಡ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ನೋಡಿ ಅಲ್ವಾ. ಸೊ ಅದು ಹಾಗೆ ಅಂದ್ಕೊಂಡೆ. ಆ್ಯಂಡ್ ನನ್ನ ಲಾಂಗ್ ಹಾರ ನಾನು ತುಂಬ ಹಾಕೊಂಡ್ಬಿಟ್ಟಿದ್ದೀನಿ, ಇವಾಗ ಬೋರ್ ಆಗಿಬಿಟ್ಟಿದೆ ನನಗೆ ಅದು. ಸೊ ಫಾರ್ ಎ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಬೀಡ್ಸ್ದು ತೊಗೊಂಡಿದ್ದೀನಿ. ಆ್ಯಂಡ್ ಇದೊಂದು ಸ್ವಲ್ಪ ಬನಾರಸಿ ಸ್ಯಾರಿ ಅಲ್ವಾ, ಸೊ ಅದಕ್ಕೆ ಈ ಥರದ್ದು ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡು ಈ ಹಾರನ ತೊಗೊಂಡಿರೋದು ನಾನು ಮಮ್ಮಿದು. ಸೊ ಈ ಹಾರ ನೆಕ್ಲೆಸ್ ಏನೂ ಹಾಕೊಂತಿಲ್ಲ, ಸಾಕು ಅಲ್ವಾ, ಮಂಗಳಸೂತ್ರ ಇರುತ್ತೆ ಆ್ಯಂಡ್ ಒಂದು ಹಾರ ಸಾಕು ಅಂತ ಹೇಳ್ಬಿಟ್ಟು ಬರೀ ಇದೊಂದು ಹಾರ ಮಾತ್ರ ತೊಗೊಂಡಿರೋದಷ್ಟೇ. ಸೊ ಇದು ನನ್ನ ಜ್ಯುವೆಲ್ರಿ. ಆ್ಯಂಡ್ ನಮ್ಮ ಅತ್ತೆನೂ ಕೂಡ ಅದೇ ಅವ್ರದ್ದು ತುಳಸಿದು ಹಾರ ಇದೆ, ಅದನ್ನೇ ಹಾಕೊತಾ ಇರ್ತಾರೆ ಯಾವಾಗಲೂ. ಸೊ ಅದಕ್ಕೆ ನಮ್ಮ ಅತ್ತೆಗೂ ಅಂದ್ಬಿಟ್ಟು ಈ ಹಾರನ ತೊಗೊಂಡಿದ್ದೀನಿ. ಇದು ಬಂದು ನನ್ನ ಇನ್ನೊಂದು ಹಾರ, ಇದು ನಾನು ತುಂಬ ಕಡಿಮೆ ಹಾಕ್ಕೊಂಡಿರೋದು ನೋಡಿರ್ತೀರ. ಸೊ ಇದು ಇದು ನಮ್ಮ ಅತ್ತೆಗೆ ಅಂತ ತೊಗೊಂಡೆ. ಅವ್ರು ಯಾವಾಗಲೂ ಅದನ್ನ ಅವರು ಒಂದೇ ಹಾಕ್ಕೊಂಡಿರ್ತಾರೆ. ಸೊ ಫಾರ್ ಅ ಚೇಂಜ್ ಇದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆಗೆ ತೊಗೊಂಡಿದ್ದೀನಿ. ಇದನ್ನ ನಾನು ತುಂಬ ಕಡಿಮೆ ಹಾಕ್ಕೊಂಡಿರೋದು. ಇನ್ಫ್ಯಾಕ್ಟ್ ನಾನು ಲಾಂಗ್ ಹಾರ ಆದಮೇಲೆ ಅಂತೂ ಇದನ್ನ ಹಾಕ್ಕೊಂಡೇ ಇಲ್ಲ. ಯಾಕೆ ನಮ್ಮ ಅತ್ತೆಗೆ ಈ ಥರ, ಯಾಕೆ ನೀವು ಮಾತ್ರ ಅಷ್ಟೊಂದು ಗ್ರ್ಯಾಂಡು ನಿಮ್ಮ ಅತ್ತೆಗೆ ಈ ಥರ ಸಿಂಪಲಾಗಿ ತೊಗೊಂಡಿದ್ದೀರಾ ಅಂತ ಕೇಳೇ ಕೇಳ್ತೀರಾ. ನಮ್ಮ ಅತ್ತೆ ಬಂದು ಬಂದುಬಿಟ್ಟು ಅವ್ರಿಗೆ ಸ್ವಲ್ಪ ಹೆವಿ ಆ ಥರ ಎಲ್ಲ ಇಷ್ಟ ಆಗಲ್ಲ, ಮತ್ತು ಅವ್ರಿಗೆ ಹೆವಿ ನೆಕ್ಲೆಸ್ಸು ಹೆವಿ ಹಾರ ಅದೆಲ್ಲ ಇಷ್ಟ ಆಗಲ್ಲ. ಈ ಥರ ಇದ್ದರೆ ಅವ್ರಿಗೆ ಇಷ್ಟ, ಈ ಥರ ಸಿಂಪಲಾಗಿ ಬರುತ್ತಲ್ಲ ಆ ಥರದ್ದೆಲ್ಲ ಇಷ್ಟ. ಸೊ ಅದಕ್ಕೆ ಇದನ್ನೇ ತೊಗೊಂಡಿದ್ದೀನಿ. ಓಕೆ ಗೈಸ್, ಸೊ ಇದು ಹಾರ ಆಯಿತು. ಆ್ಯಂಡ್ ಇದು ನನ್ನ ಇಯರಿಂಗ್ಸ್, ಸುಮಾರು ಸತಿ ತೋರಿಸಿದ್ದೀನಿ ನಾನು. ಇದು ನನ್ನ ಇಯರಿಂಗ್ಸ್ ಅಷ್ಟೇ ಅಷ್ಟೇ ಬೇಕಾಗಿರೋದು. ಆ್ಯಂಡ್ ಬಳೆಗಳು ಇಟ್ಕೊಂಡಿದ್ದೀನಿ. ಬಳೆನೂ ಕೂಡ ಅಷ್ಟೇ, ಈ ಸತಿ ಮಮ್ಮಿ ಬಳೆನೇ ಹಾಕೊತಾ ಇದ್ದೀನಿ. ಸೊ ಇದು ನಮ್ಮಮ್ಮಂದು ಇದು ದಪ್ಪ ಬಳೆ ಇದೆ, ಸೊ ಈ ಬಳೆನ ಹಾಕೊತೀನಿ. ಇದೊಂಥರ ಮಂಗಳೂರು ಸ್ಟೈಲ್ ಬಳೆ ಬರುತ್ತೆ. ಜ್ಯುವೆಲ್ರಿ, ಮೇಕಪ್ ಆಯಿತು, ಬಟ್ಟೆ ಆಯಿತು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಗೈಸ್, ಸೊ ಇಷ್ಟೆಲ್ಲ ಆಯಿತು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಕೃತಿಕಾಗೆ ಸೀರೆ. ಸೊ ಸೀರೆ ಉಡಿಸ್ಬೇಕಲ್ವಾ, ನನ್ನ ಕಡೆಯಿಂದ ನಾನೊಂದು ಸೀರೆ ಉಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಕೃತಿಕಾಗೆ ಯಾವ ಸ್ಯಾರಿ ತೊಗೊಳ್ಳೋಣ ಅಂತ ನಂಗೆ ತುಂಬ ಕನ್ಫ್ಯೂಷನ್ ಆಗ್ತಿದೆ. ಸೊ ನೋಡಿ, ನಾನು ನಾಲ್ಕು ಸೀರೆ ಕಲರ್ ನಿಮಗೆ ತೋರಿಸ್ತೀನಿ, ನೀವು ಕೂಡ ಕಾಮೆಂಟ್ ಮಾಡಿ ಆಯಿತಾ. ಮುಂದೆ ನಾಲ್ಕು ಅಂದರೆ ನಾಲ್ಕು ಸೀರೆನೂ ಕೃತಿಕಂಗೆ ತೊಗೊಂಡು ಹೋಗಿ ತೋರಿಸೋಣ, ಅವ್ರಿಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನ ತೊಗೊಳ್ಳಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೊಂದು ಕಲರ್, ಇದು ಬಂದು ಗ್ರೀನ್ ವಿತ್ ಒಂಥರ ಪಿಂಕಿಶ್ ರೆಡ್ ಥರ ಬರುತ್ತೆ ಇದು, ಪಾಚಿ ಗ್ರೀನ್ ವಿತ್ ಪಿಂಕಿಶ್ ರೆಡ್, ಇದೊಂದು ಕಲರ್. ಆ್ಯಂಡ್ ಇದು ಬಂದು ಈ ಥರ, ಇದು ಬಂದು ಒಂಥರ ಟೊಮ್ಯಾಟೊ, ಡಾರ್ಕ್ ಟೊಮ್ಯಾಟೊ ರೆಡ್ಗೆ ಪಾಚಿ ಗ್ರೀನ್ ಕಲರಲ್ಲಿ ಬರುತ್ತೆ. ಇದು ಕೂಡ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಸೊ ಇದೊಂದು. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಲ್ಯಾವೆಂಡರ್ಗೆ ಪರ್ಪಲ್ ಕಾಂಬಿನೇಷನಲ್ಲಿ ಬಂದಿದೆ. ಇದು ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಈ ಸೀರೆ ಕೂಡ. ಸೊ ಇದೊಂದು ಕಲರ್ನ ತಗೊಂಡಿದ್ದೀನಿ. ಹಾಗೂ ಇದೊಂದು, ಇದು ನಂದುಗೆ ನಂದು ತಗೊಂಡು ನೆನಪಿರ್ಬೋದು ನಿಮಗೆ. ಸೊ ಇದು ಕೂಡ ತುಂಬ ಬ್ಯೂಟಿಫುಲ್ ಆದಂಥ ಕಲರ್, ಪರ್ಪಲ್ಗೆ ಪ್ಯಾರೆಟ್ ಗ್ರೀನ್ ಕಲರ್ ಥರ ಬರುತ್ತೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಸೊ ನಾನು ಶಾರ್ಟ್ ಲಿಸ್ಟ್ ಮಾಡಿ ಒಂದಷ್ಟು ಸೀರೆನಲ್ಲಿ ಈ ನಾಲ್ಕು ಕಲರ್ ಸ್ಯಾರಿನ ತೊಗೊಂಡಿದ್ದೀನಿ. ಪ್ಯಾಟರ್ನ್ ಎಲ್ಲ ಒಂದೇ ಥರ, ಕಲರ್ಸ್ ಮಾತ್ರ ಡಿಫ್ರೆಂಟು. ನಾನು ಕ್ರೇಪ್ ಸಿಲ್ಕ್ ಕೊಡ್ತಾ ಇಲ್ಲ ಕೃತಿಕಾಗೆ, because crepe silk already ಸುಮಾರು ಜನ ಕೊಟ್ಬಿಟ್ಟಿದ್ದೀನಿ. ಆ್ಯಂಡ್ ಕ್ರೇಪ್ ಸಿಲ್ಕ್ ಇವಾಗ ಸಾಕಾಯಿತು ಸಾಕಾಯಿತು ಅಂತ ಅನ್ನಿಸ್ತಿದೆ. ಅಂದರೆ ಆಲ್ರೆಡಿ ಕೃತಿಕನ ಹತ್ರನೇ ನಾನು ನೋಡಿದೆ ಒಂದೆರಡು ಕ್ರೇಪ್ ಸಿಲ್ಕ್ ಇದೆ. ಸೊ ಈ ಥರ ಜಾರ್ಜೆಟಲ್ಲಿ ಕೊಡೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಇದನ್ನ ತೊಗೊಂಡು ಹೋಗ್ತಾ ಇದ್ದೀನಿ. I hope ಅವ್ರಿಗೆ ಇಷ್ಟ ಆಗುತ್ತೆ. ಬೈ ಚಾನ್ಸ್ ಇಷ್ಟ ಆಗಲಿಲ್ಲ ಅಂದರೆ ಬೇರೆದು ಬೇರೆದೇನೆ ಕೊಡ್ತೀನಿ, ಅಂದರೆ ಇನ್ನೊಂದು ಸತಿ ಯಾವಾಗಲಾದರೂ ಹೋದಾಗ ತೊಗೊಂಡೋಗಿ ಕೊಡ್ತೀನಿ. ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಕಮ್ ಅಂದರೆ ಒಂದು ಸೀರೆನ ಸೆಲೆಕ್ಟ್ ಮಾಡಿ ಆ ಸೀರೆ ಕಲರ್ ಮ್ಯಾಚಿಂಗ್ಗೆ ಬಳೆಗಳನ್ನು ಕೂಡ ತೊಗೊಂಡು ಮತ್ತು ಒಂದು ಫುಲ್ ಪ್ಯಾಕಿಂಗ್ ಮಾಡಿಕೊಡ್ತಾರಲ್ಲ ಈ ಥರ ಬಳೆ ಎಲ್ಲ ಸೆಟ್ ಈ ಥರ ಪ್ಯಾಕ್ ಮಾಡಿ, ಆ ಥರ ಪ್ಯಾಕ್ ಮಾಡೋಣ, ನಾನೇ ಕೈಯಿಂದ ಪ್ಯಾಕ್ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ನನಗೆ ಸೀರೆ ಕಲರೇ ಕನ್ಫ್ಯೂಷನ್ ಆಗ್ತಿದೆ. ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ ಆಯಿತಾ, ತುಂಬ ಬ್ಯೂಟಿಫುಲ್ ಕಲರ್ಸ್. ಸೊ ಈ ಕಲರ್ ತೊಗೊಳ್ಳ ಆ ಕಲರ್ ತೊಗೊಳ್ಳೋ ಅನ್ನೋ ಒಂದು ಕನ್ಫ್ಯೂಷನ್. ಅದಕ್ಕೆ ತೊಗೊಂಡೋಗಿ ಅವ್ರಿಗೆ ಸೆಲೆಕ್ಟ್ ಮಾಡೋಕೆ ಹೇಳಿದ್ರೆ ಬೆಸ್ಟ್ ಅಲ್ವಾ. ಸೊ ಅದಕ್ಕೆ ನಾನು ಆ್ಯಕ್ಚುಲಿ ಪರ್ಪಲ್ ಕಲರ್ ಅಂದರೆ ಲ್ಯಾವೆಂಡರ್ ವಿತ್ ಪರ್ಪಲ್ ತುಂಬ ಇಷ್ಟ ಆಯಿತು. So but lavender with purple already ನನ್ನ ಹತ್ರ ಇದೆ. ಅವರಿಬ್ರದ್ದು ಅಂದರೆ ಕೃತಿಕಾ ಸುಮಂತದ್ದು ಎಂಗೇಜ್ಮೆಂಟ್ಗೆ ಒಂದು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೆ ನಾನು ಕರ್ನಾಟಕ ಸಿಲ್ಕ್ಸಲ್ಲಿ, ಅದನ್ನೇ ಹುಟ್ಟಿದ್ದು. ಅಷ್ಟೇ ಗೈಸ್, ಇದು ನಮ್ಮ ಏನು ಪ್ಯಾಕಿಂಗ್ ಮಾಡಬೇಕಿತ್ತು ಅದು. ನಾಲ್ಕು ಸೀರೆ. ಆ್ಯಂಡ್ ಇದು ನನ್ನ ಬಳೆ. ಈ ಬಳೆದು ಒಂದು ಇದು ಬರುತ್ತೆ, ಅದನ್ನ ಅದು ಸಿಂಬ ಎಲ್ಲಿ ಹಾಕ್ಬಿಟ್ಟಿದ್ದಾನೆ ಅಂತಲೇ ಗೊತ್ತಾಗ್ತಾ ಇಲ್ಲ.
ಹಿಂಗೆ
ಓ, ನಿನ್ನ ಮಕ್ಕಳುನೇ.
ಮಕ್ಕಳು ಅಲ್ಲ, ಅಲ್ಲ ಅಣ್ಣ.
ಅಣ್ಣ ಮಗು ಅಲ್ವಾ ನೀನು?
ಬೇಡ.
ಎಲ್ಲ ಎಲ್ಲ ತುಂಬ ಹಿಂಗೆಲ್ಲ ತೆಗಿಬೇಡ ಸಿಂಬ. ನಾನು ಎಷ್ಟು ಕ್ಲೀನ್ ಮಾಡ್ತೀನಿ ಹೇಳು.
ಬಾಲ್ ಹಾಕಿದ್ದು ಬಾಲ್ ಎಲ್ಲ ತಗೋಬರ್ಬೇಕು.
ಇದೆಲ್ಲ ಚಿಕ್ಕಪೇಟೆಯಿಂದ ತಗೊಂಬಂದಿದ್ದು, ನೀನು ನೋಡ್ಲೇ ಇಲ್ಲ.
ವಾಚ್ ತಗೊಂಡ
ಇಲ್ಲ, ತಗೊಳ್ಳಿಲ್ಲ, ಮರ್ತದೆ ರೀ. ನೀನು ನೋಡ್ಲೇ ಇಲ್ಲ ಅಲ್ಲ ಚಿಕ್ಕಪೇಟೆಯಿಂದ ನಾನು ಏನು ತಂದೆ ಅಂತ?
ನೋಡಿಲ್ಲ.
ಬ್ಯಾಟ್ ಬೇಕು, ಬ್ಯಾಟ್ ಎಲ್ಲ ಬೇಕು ಅಮ್ಮ. ಮಂದಕ್ಕೆ ಬ್ಯಾಟ್ ಎಲ್ಲ ಬೇಕು.
ಸುಮ್ಮನೆ ಬೆಲ್ಲ ಯಾಕೆ ತಗೋದಪ್ಪ ನೀವು? ಎರಡು ದಿವಸದಲ್ಲಿ ಏನು ಸೈಕಲ್ ಓಡಿಸ್ತಾನ, ಇಲ್ಲ ಕಾರ್ ಓಡಿಸ್ತಾನ, ಇಲ್ಲ ಬ್ಯಾಟ್ ಬಾಲ್ ಆಡ್ತಾನ, ಇಲ್ಲ ಅನಿಮಲ್ಸ್ ಆಡ್ತಾನ?
ತಗೋ ನೀ ಕೇಳ ಎತ್ಕೊ ನೋಡಿ. ಈ ಖಾಲಿ ಕೇಳ ಬಾಕ್ಸ್ ಎಲ್ಲ.
ಇದು ಇದು ಬೆಡ್ಶೀಟ್ಸ್ ತಗೋಬೇಕು,
ಅಮ್ಮ, ಬಾಲ್ ಹಾಕು.
ತಗೊಂಡೋಗ್ತೀರಾ? ಇದು ಇಲ್ಲಿ ಹುಷಾರು ಕಣೆ, ಇದು ಇದು ತುಂಬ ಹುಷಾರಿದು, ಇದು ಬಡೆ ಇದು, ಆಯ್ತಾ?
ಬಾಲು,
ಮತ್ತೆ ಅವ್ರು ಸೈಕಲ್ ಗಿಕಲ್ ಎಲ್ಲ ತೊಗೊಂಡೋಗಕ್ಕಾಗಲ್ಲ ನಮಗೆ.
ಬಾಲ್, ಬಾಲ್, ಬಾಲ್ ಇಟ್ಟಿದ್ದು.
ಸೈಕಲ್ ತಗೊಂಡೋಗಂದ್ರೆ ಅಳ್ತಾರೆ.
ಆಯ್ತು ನೋಡಿ, ಹಾಕೋ, ಎತ್ಕೊ ಬಾಬಾ.
ಬ್ಯಾಟ್ ಇಲ್ಲಿ.
ಎತ್ಕೊ, ಹಿಡ್ಕೊ ಬಾ ಕೆಳಗಡೆ ನೀನು.
ಅದು ಇದರಲ್ಲಿ ಕಾಗಲ್ಲ.
ಅದು ಹುಷಾರಾಗಿ ಕಿಕ್ಕಿದ್ದು ಹೋಗ್ಬಿಟ್ಟದು.
ಕಿಕ್ಕಿತಿಲ್ಲ ಅಮ್ಮ. ಕಿಕ್ಕಿತ.
ಸಿಂಬಾ ಸಾಕು ಬಾ. ಏಂತಿಗೆ ತಗೋತಾ ಇದೀಯ? ಎಲ್ಲಾನು ಏಂತಿಗೆ ತಗೋತಾ ಇದೀಯಾ? ಏ ಎಲ್ಲಿದ್ದಾನೆ ಇವನು? ಯಾಕೆ ತಗೋತಾ ಇದೀಯ ಅಷ್ಟೊಂದು?
ಕ್ರಿಕೆಟ್ ಬೇಕು.
ಆ ಏನು ಆಟ ಆಡ್ತೀಯಾ?
ಕ್ರಿಕೆಟ್
ಇಲ್ಲಿ ನೋಡಿಲಿ, ಇಲ್ಲಿ ನೋಡು ನನ್ನ. ಏನು ಆಟ ಆಡ್ತೀಯಾ?
ಬ್ಯಾಟ್ ಇಲ್ಲ.
ಬ್ಯಾಟ್ ಬ್ಯಾಟಿಂದ ಏನು ಆಟ ಆಡ್ತೀಯಾ?
ಬ್ಯಾಟ್. ಕ್ರಿಕೆಟ್.
ಯಾರನ್ನ ಹ್ಯಾಂಡಲ್ ಮಾಡಿದ್ರು ನನ್ನ ಸಿಂಬಾನ ಮಾತ್ರ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಸಿಂಬಾನ ಹ್ಯಾಂಡಲ್ ಮಾಡೋರ್ ಮಾಡೋರಿಗೆ ಒಂದು ದೊಡ್ಡ ಪ್ರೈಸ್ ಕೊಡಬೇಕು, ಅಂದರೆ ನನಗೆ ಒಂದು ದೊಡ್ಡ ಪ್ರೈಸ್ ಕೊಡಬೇಕು. ಬನ್ನಿ ಗೈಸ್ ಹೋಗೋಣ.
ಫಾರ್ಟಿ ಆಗೋಯ್ತು, ಹೊಟ್ಟೆ ಗಿಟ್ಟೆ ಎಲ್ಲ ಫಾರ್ಟಿ ಮೇಲೆ.
ಫಾರ್ಟಿ, ಬರೀ ಫಾರ್ಟಿ ಆಗಿರೋದಷ್ಟೇ.
ವಿಕ್ಟರಿ ಸಿನಿಮಾದ ಹಾಡು, ವಿಜಯ್ ಪ್ರಕಾಶ್ ಅವರ ಧ್ವನಿ. ಖಾಲಿ ಕ್ವಾರ್ಟರ್ ಹಾಡನ್ನ ಕೇಳಿಸ್ಕೊಂಡ್ರೆ ಇಲ್ಲಿ ಫುಲ್ ಹಾಕ್ಬಿಟ್ರು ಏನೇನ್ ಸೀನ್ ಮಾಡ್ತಾರ ನೋಡ್ರಿ.
ಇನ್ನು ಫಾರ್ಟಿ ಇಯರ್ಸ್ ಆದ್ಮೇಲೆ ನೀನು ಮುದ್ಕ ಆಗೋದು, ಅರ್ಥ ಆಯ್ತಾ? Hi guys, welcome back. So ಬಂದ್ವಿ ನಾವು ಫೈನಲಿ ಮನೆಗೆ. ಆ್ಯಂಡ್ ಮನೆಗೆ ಬಂದ ತಕ್ಷಣ ಒಂದು ಆಶ್ಚರ್ಯ, ಒಂದು ಆಶ್ಚರ್ಯದ ವಿಷಯ. ಸೊ ಫಸ್ಟು ಕೃತಿಕಂಗೆ ಹಾಯ್ ಹೇಳೋಣ. ಹಾಯ್ ಕೃತಿಕಾ, ಹೇಗಿದೆ ಹೆಲ್ತ್ ಎಲ್ಲ?
ಹಾಯ್. ಎಲ್ಲ ನಾರ್ಮಲ್ ಆಗಿದೆ, ಚೆನ್ನಾಗಿದೆ.
ರೀ ಇಲ್ಲ ಬೇಡ ಪುನಿ, ಏ ನನಗೆ ಪಿತ್ತ ನೆತ್ತಿಗೆ ಹತ್ತಿಸ್ಬೇಡ.
ನಿನ್ನಲ್ಲಿ
ಆ ಕಿಚನ್ ಒಳಗೆ.
ಬಾಬಾ ಅಡುಗೆ ಮನೆಗೆ ಹೇಳಿದ್ದು.
ಅಯ್ಯೋ ಆಗಲ್ಲ ಕಣಪ್ಪ ಇವೆಲ್ಲ.
ಹಂಗೇನೋ
ಅದು ಎಗ್ ರೈಸ್ ಹಾಕೋದು ಕಲ್ಸ್ಬಿಟ್ಟು ಮಾಡ್ತಾರೆ ಹಂಗೆ ಮೇಲೆ ಹಿಂಗೆ ಉದುರಿಸ್ಕೊಂಡು ಉದುರಿಸ್ಕೊಂಡು.
ಹಾಂ,
ಇದು ಒಂಥರ ಗ್ರೇವಿ ಥರ ಎಗ್ ರೈಸ್ ಮಾಡಿಕೊಂಡು.
ಎಣ್ಣೆ ಅದಾ
ಸೊ ಎಸ್ ಗೈಸ್, ನಾನು ಅವಾಗಲೇ ಹೇಳಿದೆ ಒಂದು ಆಶ್ಚರ್ಯದ ವಿಷಯ ಏನಪ್ಪ ಅಂದರೆ, ಇವತ್ತು ನಾನು ಒಳಗಡೆ ಬರ್ತಿದ್ದಂಗೆ ನನ್ನ ಮೈದ್ನ ಫಸ್ಟ್ ಟೈಮ್ ಎಗ್ ರೈಸ್ ತಿಂತೀರಾ ಅಂತ ಕೇಳಿದ್ರು. ನಾನೇನೋ ಅಂಗಡಿಯಿಂದ ತೊಗೊಂಬರ್ತಾರೆ ಅಂದ್ಕೊಂಡು ನಾನು ತಿನ್ನಲ್ಲ ಅಂತ ಅಂದೆ. ಆದರೆ ನೋಡಿದ್ರೆ ಅವರೇ ಅವ್ರ ಕೈಯಿಂದ ಮಾಡ್ಕೊಡ್ತಾವ್ರೆ. ಇದು ಹೆಂಡತಿಗೋಸ್ಕರ ಮಾಡ್ತಾ ಇರೋದಾ, ಅಲ್ಲಿಂದ ಶೇರಿಂಗ ಅವ್ರಿಗೋಸ್ಕರನಾ?
ಅವ್ರಿಗೋಸ್ಕರನೇ ಮಾಡ್ತಾರಂತ.
ನಾನೇನೋ ಅಣ್ಣ ಅತ್ತಿಗೆ ಬಂದವ್ರೆ ಅಂತ ಮಾಡ್ತವ್ರೆ ಅಂದ್ಕೊಂಡೆ. ಎನಿವೇಸ್, ಇವತ್ತು ರೆಸಿಪಿ ತೋರ್ಸೋಣ ಸುಮಂತ್ ಹೇಗೆ ಮಾಡ್ತಾರೆ ಎಗ್ ರೈಸ್ ಅಂತ. ಏನೋ ರುಬ್ಕೊಂಡೆಲ್ಲ ಮಾಡ್ತಾರಂತಪ್ಪ. ಏನೇನು ಹಾಕಿದ್ದೀರಾ ರುಬ್ಬಕ್ಕೆ ಸುಮಂತ್?
ಇದು ಮಾಮೂಲಿ
ನಾನು ಹಾಕಿರೋದು
ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು,
ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ.
ಹಾಂ, ಓಕೆ, ಆಯಿತು ಬನ್ನಿ ನೋಡೋಣ.
ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅಷ್ಟೇ. ಅದಕ್ಕೆ
ಅಷ್ಟು ದೊಡ್ಡ ದೊಡ್ಡದ ಕಟ್ ಮಾಡವನೆ.
ಹಾಂ, ಈರುಳ್ಳಿ ಸ್ಲೈಸ್ ಕಣ್ರಿ.
ಈರುಳ್ಳಿಗೆ ಇನ್ನಂಗೆ ಕಟ್.
ನೀನು ಬಿಡು, ನೀನು ಇವೆಲ್ಲ ಕ್ವಶನೇ ಕೇಳೋಂಗಿಲ್ಲ ಫಸ್ಟ್ ಆಫ್ ಆಲ್.
ನನ್ಗೆ ಮಾಡಕ್ ಬಂದ್ ನಾನು ಎಲ್ಲ ಎಲ್ಲ ರೆಸಿಪಿ ಗೊತ್ತು, ಆದ್ರೆ ನಾನು ಮಾಡಲ್ಲ.
ಹಾಂ, ಯಾಕೆ ಯಾಕೆ?
ಹೇಳ್ಕೊಡ್ ಹಾ ಎಟ್ ಕುಕ್ಕು ನಾನು ಬರೀ ಹೇಳೋದು ಮಾತ್ರ.
ಹೋಗ ಆಟ ಆಡ್ಕೊಂಬ ಮತ್ತೆ. ಕೊಡು.
ತಿನ್ನುವಂಗ್ ಮಾಡೋ ಆಯ್ತಾ ಸುಮಂತ?
ಹಾ,
ತಿನ್ನುವಂಗಿರ್ಲಿ.
ಇನ್ನೊಂಗೆ ಇರ್ತದೆ.
ಮೊದ್ಲು ಸೀನ್ ಬೇಕಾ?
ಬಾವನು ಬಂದ್ರು ನೋಡಕ್ಕೆ.
ಮೊದ್ಲಿನ ಸೀನ್ ಬೇಕಾ?
ಮೊದಲು ಸೀನ್ ಬೇಕು.
ಅದನ್ನು ಹಾಕ್ಬಿಟ್ಟು ಆಮೇಲೆ ಒಳಗಡೆ. ಆಮೇಲೆ
ಏನ್ ಆಮೇಲೆ ಇಲ್ಲ.
ಹಿಂಗ್ ಕೊಡು, ಜಾಸ್ತಿ ಬರ್ಲಿ.
ಏ ಅದು ಜಾಸ್ತಿ ಮಾಡಬಾರ್ದಂಗೆ.
ಮತ್ತೆ
ಈರುಳ್ಳಿ ಎಣ್ಣೆ ಕಾಯ್ಲಿರು.
ಕಾಯ್ಬೇಕಂದ್ರೆ ಹಿಂಗ್ ಜೋರ ಕೊಡ್ಬೇಕು.
ಲೋ ಹಿಂಗೆ ಜಾಸ್ತಿ ಉರಿಲಿ,
ಏ ಇವ್ರಿಬ್ರು ಏನೋ ಮಾಡ್ತಾರೆ ಒಟ್ನಲ್ಲಿ ಸೇರ್ಕೊಂಡು ಈಗ
ಜಾಸ್ತಿ ಉರಿಲಿ ಏನು ಬೇಯಿಸ್ಬಾರ್ದಕ್ಕಲ್ಲ, ಎಲ್ಲ ಸೀದೋಯ್ತದೆ.
ಸೀದೋಯ್ತದೆ.
ಎಣ್ಣೆ ಇನ್ನೂ ಬಿಸಿ ಆಗ್ಬೇಕು.
ಹ್ಮ್ ಇದು ಸ್ಲೋ ಉರಿಯೋದು, ನೀವು ಫಾಸ್ಟ್ ಇಡಬೇಕು ಒಂಚೂರು, ಆಮೇಲೆ ಸ್ಲೋ ಮಾಡ್ಕೊಳ್ಳಿ. ಹೇಳಬೇಕು ಸುಮಂತ್, ನೀವು ಎಣ್ಣೆ ಹಾಕೊಳ್ಳಿ, ಆಮೇಲೆ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ.
ಹ್ಮ್ ಮಾಡ್ತಾ ಇದೀನಲ್ಲ.
ನೀರು ಹೇಳ್ಬೇಕು ಅಂದ್ರೆ ಈ ಥರ.
ಹೇಳ್ಬೇಕು ನೀವು. ನನ್ನ ರೆಸಿಪಿ ಹೆಂಗೆ ತೋರ್ಸೋದು?
ನಿಮ್ ಗಂಡನೇ ಬರ್ತಾನೆ ಮಾಡ್ತಾರೆ.
ನೀನು ಹೇಳ್ರಿ ಹೋಗ್ಲಿ, ಅವ್ರು ಮಾಡ್ತಾರೆ, ನೀನು ಹೇಳು ಆಯ್ತಾ?
ಎಡ್ಕು
ಸೇಮ್ ಹಿಂಗೆ ಎಣ್ಣೆ ಹಾಕೋ, ಈರುಳ್ಳಿ ಹಾಕೋ,
ಹಾಂ
ಎಡ್ಕುಕ್ಕಲ್ಲ
ಹಾಂ, ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡು, ಆಮೇಲೆ ಅದನ್ನ ಹಾಕು.
ಹಾಂ ಹಾಂ
ಯಾವ್ದ ಅದೇನದು
ಅದ ಅಂದರೆ
ಬೀನಿಸು ಬೀನಿಸ್ ಹಾಕು ಇದಕ್ಕೆ.
ಎಡ್ಕುಕ್ಕಲ್ ಹೇಳು. ಏನಕ್ಕೆ ಏನ್ ಮಾಡ್ತಾರದು?
ಈಗ ಬೀನಿಸ್ ಇದು ಹಾಕಿ
ಅಲ್ಲ, ಏನ್ ಮಾಡ್ತಾರದು ಹೇಳು.
ಎಗ್ ರೈಸು ನೀನು ಎಗ್ ಎಗ್ ಹಾಕ್ದಂತೆ ಎಗ್ ರೈಸ್ ಮಾಡ್ಬಿಡು ಹಂಗಾದ್ರೆ.
ವೆಜ್ ಬೇಕಾದ್ರೆ ಮಾಡ್ಕೋಬೋದು, ಎಗ್ ರೈಸ್ ಏನಾರ ಮಾಡ್ಕೋಬೋದು. ಹಿಂಗ್ ಮಾಡಿದ್ರೆ
ನೀನು ಹೇಳು ಹೆಡ್ಕೋಕೋ ಏನೇನು ಹಾಕ್ಬೇಕು ಅಂತ.
ನಾನು ಹೇಳಿದ್ರೆ ಆಮೇಲೆ ಅವ್ನು ಕಲಿಯೋದು.
ಅದು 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 ಅದು
ನೀರ್ ಸಮೇತ ಹಾಕ್ಬಿಡ್ಬೇಡ. ಇಲ್ಲ ಇಲ್ಲ, ಫಸ್ಟ್ ಇಲ್ಲ.
ಯಾವುದು ಇದು ಬೇಯ್ಬೇಕಲ್ಲ ಈ ಎಣ್ಣೆಲಿ.
ಫಸ್ಟ್ ಇದಾ? ಹ್ಞೂ
ನೀರ್ ಸಮೇತ ಹಾಕ್ಬಿಡ್ಬೇಡ ಆಮೇಲೆ.
ಕಾಮೆಂಟ್ರಿ.
ಇದು ಎಣ್ಣೆಲಿ ಬೇಯ್ದ್ರೆ ಮಾತ್ರ ನಿಮಗೆ ಇದಾಗೋದು,
ಏನಾಗೋದು
ಬೇಯೋದು.
ಆಮೇಲೆ ಬೇಯಲ್ವಾ?
ಎಲ್ಲಿ ಬೇಯ್ತದೆ ಇದರ? ನೀರ್ಗಾಗಿ ಬೇಯಿಸ್ಬೇಕಾಯ್ತದ ನೀವು.
ಅಲ್ಲ, ಅದು ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಆಮೇಲೆ
ಅಲ್ಲ, ಅದು ಸ್ವಲ್ಪ ಫ್ರೈ ಆದ್ಮೇಲೆ
ಫ್ರೈ ಆಗ್ಬೇಕಲ್ಲ ಎಣ್ಣೆಲಿ.
ಇನ್ನೂ ಚಿಕ್ಕ ಕಟ್ ಮಾಡ್ಕೋಬೇಕಿತ್ತು ನೀನು.
ನಾನು
ಹ್ಮ್
ಏನಕ್ಕೆ
ಹೇಳ್ದೆ ಕ್ಯಾರೆಟ್ ಇನ್ನೂ ಚಿಕ್ಕ ಮಾಡ್ಬೇಕಾಯ್ತು.
ಹಾ, ಇದನ್ನ ಕ್ಯಾರೆಟು
ಚಿಕ್ಕದಲ್ಲೇ ಇದೆ ಅದು, ಕಟ್ ಮಾಡುವ. ಅಲ್ಲಾಡ್ಸು.
ನೀವು ಒಬ್ಬ ಅಡುಗೆ ಮಾಡೋದಕ್ಕೆ ನಿಂಗೆ ಮೂರು ಮೂರು ಜನ ಅಸಿಸ್ಟೆಂಟ್.
ಅದರಲ್ಲೊಬ್ರು ಕ್ಯಾಮ್ರಾಮನ್ ಬೇರೆ ನಾನು.
ಹಿಂಗ್ ಫುಲ್ ಒಂದು ಫುಲ್ ಅಡುಗೆ ಮಾಡು ಅಂದ್ರೆ ಅಂದ್ರೆ ಸ್ಟಾರ್ಟರ್ ಇಂದ ಎಂಡ್ವರ್ಗುನು ಎಲ್ಲ ಒಂದು ಒಬ್ಬೊಬ್ರು ಒಂದೊಂದು ಮಾಡ್ಬೇಕು.
ಹಾಂ ಅಷ್ಟೇ. ಅದ್ರಲ್ಲೂ ನನ್ನ ಗಂಡನ ಅಸಿಸ್ಟೆಂಟ್ ಆಗಿ ಕಳಿಸ್ಬಿಟ್ರಂತೂ ಎಷ್ಟು ಚೆನ್ನಾಗಿ ಅಲ್ಲಾಡಿಸ್ತಾ ಇದೀಯ ಪುನಿ.
ದೇ ಅಲ್ಲ
ಏ ಎಲ್ಲ ತಗೊಂಡ್ಮೇಲೆ ಗುಡ್ಡೆ ಮಾಡಿದ್ಯಲ್ಲ, ಅಲ್ಲಾಡ್ಸು.
ಲೋ,
ಇವರು ನಮಗ್ ಅಡ್ಗೆ ಮಾಡ್ಬೇಕಾದ್ರೆ ಫಾಸ್ಟ್ ಆಗಿ ಮಾಡು, ಫಾಸ್ಟ್ ಆಗಿ ಮಾಡಿ, ಅಷ್ಟನ್ನ ಹಾಕಕ್ಕೆ ಎಷ್ಟೊತ್ತು ಹಾಕ್ತವ್ರೆ.
ಏಯ್ ನೀನೇ ಮೇಲ್ ಮೇಲೆ ಅಲ್ಲಾಡಿಸ್ತೀಯೇ,
ಇನ್ನೂ ಆಗ್ಲಿಲ್ವಾ, ಇನ್ನೂ ಆಗ್ಲಿಲ್ವಾ?
ಹಾ ನನಗಂತೂ ಅಷ್ಟು ಟಾರ್ಚರ್ ಕೊಟ್ಟಿಲ್ಲ ಮದ್ವೆಗ್ ಮುಂಚೆ.
ಅಲ್ಲಾಡಿಸ್ಲಾ ಒಂದ್ ಸ್ವಲ್ಪ ಇದ್ ಮಾಡ್ಕೊಂಡು.
ಇನ್ನೂ ಆಗಿಲ್ವಾ, ಇನ್ನೂ ಆಗಿಲ್ವಾ?
ಅದೇ ಮೇಲ್ ಮೇಲೆ ಅಲ್ಲಾಡಿಸ್ತೀಯಲ್ಲ.
ಒಂದು ಹತ್ತು ನಿಮಿಷ ಬಿಡು.
ಓ ಹತ್ತಿ
ಚೆನ್ನಾಗಿ ಚೆನ್ನಾಗಿ ಜಾಸ್ತಿ ದಪ್ಪ ದಪ್ಪ ಮಾಡ್ಬಿಟ್ಟಿದ್ದು. ಬೈಬೇಕಂದ್ರೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಅಳ್ಳಾಡಿಸ್ಬಾರ್ದು.
ಓ
ಜಾಸ್ತಿ ದಪ್ಪ ಮಾಡ್ಬಿಟ್ಟಿದ್ಯಾ.
ಲೋ
ಸ್ವಲ್ಪ ಸಾಲ್ಟ್ ಹಾಕಿ.
ಹ್ಮ್
ಅದೇ ಹಾಕ್ತೀನಿ ಈಗ.
ಇದು ಹಾಕ್ಬೇಡ, ದಪ್ಪ ಸಾಲ್ಟ್ ಹಾಕ್ಬೇಡ.
ಹ್ಮ್
ಚಿಲ್ಲಿ.
ಹಾಕ್ ಸಾಲ್ಟ್ ಹಾಕಂಗೆ, ಪುಡಿ ಸಾಲ್ಟ್
ಓ
ಯಾಕಪ್ಪ ನೀನ್ ಅದ್ರಲ್ಲೇ ಇರೋದ್ ನೋಡ್ತಾ ಎಷ್ಟು ಉಪ್ಪು
ಹಾಕ್ಲೆ, ಏನಿಲ್ಲ ಕಣ. ಈಗ ಸ್ವಲ್ಪ ಹಾಕು ಸಾಲ್ಟು. ಅದ ಆ ಮೊಟ್ಟೆ ಹಾಕಿದ್ಮೇಲೆ ಆಮೇಲೆ ಹಾಕೋಬೋದು, ಹೆಂಗ್ ಬೇಕು ಅಡ್ಜಸ್ಟ್ ಮಾಡ್ಕೋಬೋದದ.
ಸಾಲ್ಟಲ್ಲೇ ಸುಮಂತ ಟೇಸ್ಟ್ ಗೊತ್ತಾಗೋದು.
ಎಗ್ ರೈಸ್ಗೆ ನೀನು ಯಾವಾಗ ಬೇಕಾದ್ರೆ ಇದು ಮಾಡ್ಕೋಬೋದು ಸಾಲ್ಟ. ಈಗ ಸ್ವಲ್ಪ ಹಾಕೊಂಡು ಇದು ಈ ತರ್
ಸೊ ಇಲ್ಲಿ ನೋಡಿದ್ರೆ ಸುಮಂತ್ ಬಂದು ಎಗ್ ರೈಸ್ ಮಾಡ್ತಾ ಇದ್ದಾರೆ. ಅದೇ ಸರ್ಪ್ರೈಸ್ ಇದ್ದಿದ್ದು ನಮಗೆ. ಸೊ ವೆಜ್ ಎಗ್ ರೈಸ್ ಅಂದರೆ ವೆಜ್ ಮತ್ತು ವೆಜಿಟೇಬಲ್ಸ್ ಮತ್ತು ಎಗ್ ಎರಡನ್ನೂ ಹಾಕಿ ಮಾಡ್ತಾ ಇರೋದು. ಇದೊಂಥರ ಡಿಫ್ರೆಂಟಾಗಿ ಮಾಡ್ತಾ ಇದ್ರು ಮಾಡ್ತಾಯಿದ್ರು because ನಾವೆಲ್ಲ ಸೋಯಾ ಸಾಸ್ ಅದು ಇದು ಎಲ್ಲ ಹಾಕ್ಬಿಟ್ಟು ಮಾಡ್ತೀವಲ್ಲ, ಅವರು ಈ ಥರ ರುಬ್ಬಿಟ್ಟು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಪುದೀನ ಮತ್ತು ಇದೆಲ್ಲನೂ ಕೂಡ ರುಬ್ಬಿಟ್ಟು ಅದನ್ನು ಹಾಕಿ ಮಾಡ್ತಾ ಇದ್ದಂಥ ಒಂದು ರೆಸಿಪಿ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಆ್ಯಕ್ಚುಲಿ ಲಾಸ್ಟಲ್ಲಿ ಟೇಸ್ಟ್ ಮಾಡಿದಾಗ ಕೂಡ ರೆಸಿಪಿ ತುಂಬಾ ಚೆನ್ನಾಗಿತ್ತು.
ಹೆಂಗೆ ಎಳ್ದಾಕೋದೆ, ಕೈಯೆಲ್ಲ ಆಯ್ತದೆ ಇದು.
ಕೈಯಲ್ಲೇ ಮತ್ತೆ ಎಳ್ದಾಕ್ಬೇಕಾಗಿರೋದು.
ಸ್ಪೂನಲ್ಲಿ ಹಾಕೋಬೇಕಂಗಷ್ಟೆ. ನೀನ್ ತಾನೇ ಕಟ್ ಮಾಡಿದ್ದು.
ಈರುಳ್ಳಿ ಕಟ್ಟೆ ಮಾಡಿಲ್ಲ ನಾನು.
ಹಾ,
ಈರುಳ್ಳಿ ಮತ್ತು ಮೆಣಸಿನ್ಕಾಯ
ಏನಕ್ಕೆ
ಇದಕ್ಕೆ
ಘಮ್ ಅಂತ ಅಲ್ವಾ ಇವಾಗ? ಅದನ್ನು ಹಾಕು ಸ್ಪೂನಲ್ಲ.
ಹೋಗ್ಲಿ, ಇನ್ನೊಂದು ಚೂರು ಹಾಕಿ.
ಹಾಂ
ಏನು ಹಾಕಿದ್ರಿ ಹೇಳಿ ಇವಾಗ ಹೋಗ್ಲಿ.
ಪೆಪ್ಪರ್ ಪೌಡರ್
ಪೆಪ್ಪರ್.
ಹಾಕು ಇನ್ನೊಂದು ಸ್ವಲ್ಪ, ಚೆನ್ನಾಗಿರುತ್ತೆ.
ರುಚಿಗೆ ತಕ್ಕಷ್ಟು ಪೆಪ್ಪರ್ ಪೌಡ್ರಾ?
ಹ್ಞೂ
ಸ್ಪೂನ್ ಯಾಕೆ ಅದಕ್ಕೆ ಅವ್ನು ಬಂದಿರೋದು.
ಹ್ಮ್ ಸುಮಂತ್ ಏನು ಮಾಡ್ತಾ ಇದ್ದೀರಾ?
ಇದು veg fried rice
Veg fry ಅಷ್ಟೇ ಅಷ್ಟ.
ಟೇಸ್ಟ್ಗೆ.
ಹಾಕೋದು ಮೊಟ್ಟೆ
ಹ್ಞೂ ಆಯ್ತು,
ಚೆನ್ನಾಗೈತಾ?
ಹಾಕ್ಲಾ? ಹಾಕು
ಹಾಕು.
ಹಾಕು ಲಾಸ್ಟಲ್ಲಿ ಎಲ್ಲ ಸ್ಟಾರ್ಟಿಂಗಿಂದ ಸ್ಟಾರ್ಟಿಂಗಿಂದ
ಈಗ ಮಾಡಿದ್ರೆ ಬೆನಿಫಿಟ್ ಏನು ಗೊತ್ತಾ? ವೆಜ್ ಮಾಡೋರ್ಗೆ ಇಲ್ಲೇ ತೆಗ್ದಾಕ್ಬಿಡೋದು ಗಜ್ಜ.
ಹ್ಞೂ ನಾನು ಟ್ರೈ ಮಾಡ್ತೇನೆ ನೆಕ್ಸ್ಟ್ ಟೈಮ್.
ಮಾಡೋಣ.
ಈಗ ಮೊಟ್ಟೆ ಹಾಕ್ರೆ ಎಗ್ ಫ್ರೈಡ್.
ಬೇರೆ ಅಪ್ಪ ಏನೋ ಕೊಟ್ಟು ಬರ್ತಾ ಇದೆಯಲ್ಲ ಇಲ್ಲೇ ಬೇರೆ ಏನೆಲ್ಲ.
ಇದೆಲ್ಲ ಬರ್ತಲ್ಲ, ಇದೆಲ್ಲ
ಇವ್ರಿಗೇನು ಪ್ಯಾಟರ್ನ್ ಹಾಕ್ಕೊಡ್ಬೇಕಾ
ಏನು ಬೇಕೋ ಶಿವ ಬೇಕಾ?
ಕೃತಿ ಬಾಯ್ಲಿ ಹಂಗೆ ಹೊಡೆಯುದು ಒಂಚೂರು
ಹ್ಞೂ ತಗೋ ಬಂದು.
ಕಲ್ಸಿ ಬೇಗ. ಕೃತಿ
ಹ್ಞೂ ಏ ನಿನ್ನ ಥರ ನಿಧಾನಕ್ಕೆ ಮೊಟ್ಟೆ
ಮೊಟ್ಟೆಗೆ ನೋವು ಆಗುತ್ತೆ ಅನ್ನೋ ಥರ ಹೊಡಿತಾರ.
ಅಲ್ಲಿ
ಕಲಿತಾಕ ಹಂಗೆ ಒಂಚೂರು
ಅದೇ ನಿನ್ಗೆ ಹೇಳಿಲ್ವಾ?
ಬಿಡು ಬಿಡು ಬಿಡು. ಒಳಗಡೆ ಯಾಕಟ
ಅಯ್ಯೋ, ಒಬ್ಬ ಮಾಡೋದಕ್ಕೆ ಮೂರು ಮೂರು ಜನ.
ಇನ್ನೂ ಮೊಟ್ಟೆ ಬೇಕಿತ್ತಾ? ಅವ ನಾನು ಅದಕ್ಕೆ ಹಾಕ್ಬಿಟ್ನಲ್ಲ ಬೇಕೆ.
ಏನಕ್ಕೆ ಜಾಸ್ತಿ ಐತಿದೆ?
ಹೌದಾ?
ಇದು ಲಾಸ್ಟಲ್ಲಿ ನೀನು ಮಾಡಬೇಕಾಗಿರೋದು, ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಫಿನಿಶಿಂಗ್ ಟಚ್ ಕೊಟ್ಟಂತೆ ಹೋಗಿದೆ.
ಕಲ್ಸೆ ನೀ ಏನು ಒಳ್ಳೆ
ಕಲ್ಸ್ಲಾ?
ಬಾ ಕಲ್ಸ್ ಬಾ ಮತ್ತೆ. ಇರಿ ಅಕ್ಕ ಕಲ್ಸ್ಲಿ, ಇರಿ ಅಕ್ಕ, ಇರಿ ಅಕ್ಕ, ಬಾ ಕಲ್ಸ್ ಬಾ. ಡಸ್ಟ್ಬಿನ್ಗೆ ಹಾಕ್ಬೇಕು. ಎಲ್ಲಿದೆ ಡಸ್ಟ್ಬಿನ್? ಎಲ್ಲಿದೆ? ಹಾ, ಡಸ್ಟ್ಬಿನ್ ಎಲ್ಲಿ?
ಹೊರಗಡೆ ಹಾಕ್ಬಿಟ್ಟು ಬರೋಕು ಡಸ್ಟ್ಬಿನ್ ಮೂಲೆಯಲ್ಲಿ ತೆಂಗಿನ ಮರದ ಹತ್ರ.
ಇಲ್ಲ ತಿಂಗಲ್. ರಾಮ.
ಹಾಕೋಣ ಇದನ್ನ ಇನ್ನ ಎಗ್ಗು.
ಹ್ಮ್ ಹಾಕ್ಬಿಡಿ. ಅದು ಒಟ್ಟಿಗೆ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತ ಸಪ್ರೇಟ್. ಇದಕ್ಕೆ ರೈಸ್.
ರೈಸ್ ಜಾಸ್ತಿ ಆಗಲಿಲ್ಲ ಇದು.
ಓಕೆ ಗಾಯ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್ ಅಂತ, ಹಾಗೂ ಸುಮಂತಿನ ರೆಸಿಪಿ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಂಡ್ ತುಂಬ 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 ಕಾಮೆಂಟ್ಸ್ ಮಾಡಿ, ತುಂಬ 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 ಲೈಕ್ಸ್ ಮಾಡಿ ಆಯಿತಾ. ನಿಮ್ಮ ಫ್ಯಾಮ್ಲಿ ಫೋನಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ನಿಮ್ಮ ಅಪ್ಪ ಅಮ್ಮನ ಫೋನಿಂದನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನಾವು ಆದಷ್ಟು ಬೇಗ ಒಂದು ಲಕ್ಷದ ಫ್ಯಾಮ್ಲಿ ಆಗೋಣ, ಒಂದು ದೊಡ್ಡ ಫ್ಯಾಮ್ಲಿ ಆಗೋಣ ಅಂತ. ಸೊ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಸೀಮಂತದ ಹಿಂದಿನ ದಿನ ಯಾವ ರೀತಿಯಾಗಿತ್ತು, ನಮ್ಮ ಒಂದು ಗಡಿಬಿಡಿ ಎಲ್ಲ ಹೇಗಿತ್ತು, ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊತೀನಿ. Because ಇದು ಟೋಟಲಿ ನಾವು ನಾವು ಅಂದರೆ ಯಾವುದೇ ಥರದ ಡೆಕೋರೇಷನ್ ಕೊಡದಂತೆ ನಾವೇ ಮಾಡಿದಲ್ವ, ಸೊ ಹೇಗಿತ್ತು ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. So until next vlog, take care, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.